ಬೈಲಹೊಂಗಲ ತಾಲೂಕು ಒಕ್ಕಲ್ತನ ಹುಟ್ಟುವಳಿಯ ಮಾರಾಟ ಸಹಕಾರಿ ಸಂಘದಿಂದ ಶ್ರೀ ಮಹಾಂತೇಶ್ ದೊಡ್ಡಗೌಡರ ಇವರ ನೇತೃತ್ವದ ಸಹಕಾರಿ ಅಭಿವೃದ್ಧಿ ಪೆನಲ್ ಜಯಗಳಿಸಿದ್ದು, ಮೂಗಬಸವ ಗ್ರಾಮದ ಅಭ್ಯರ್ಥಿಯಾದ ಶ್ರೀ ಧೂಳಪ್ಪ ಇಟಗಿ ಅವರು ಬೆಳವಡಿಯ ರಾಣಿ ಮಲ್ಲಮ್ಮನ ಮೂರ್ತಿಗೆ ಹಾಗೂ ಸಂಗೊಳ್ಳಿ ರಾಯಣ್ಣ ಮೂರ್ತಿಗೆ ಮಾಲಾರ್ಪಣೆಯನ್ನು ಮಾಡಿ ತಮ್ಮ ಸಹಚರೆಲ್ಲರೂ ಸೇರಿ ಜೈಕಾರವನ್ನು ಹಾಕುತ್ತಾ ತಮ್ಮ ಸ್ವಗ್ರಾಮದತ್ತ ನಡೆದರು. ಹಾಗೂ ನಮ್ಮ ವಾಹಿನಿಯೊಂದಿಗೆ ಶ್ರೀಯುತ ಧೂಳಪ್ಪ ಇಟಗಿಯವರು ಮತದಾರರ ಕುರಿತು ತಮ್ಮ ಅಭಿಪ್ರಾಯವನ್ನು ನಮ್ಮ ವಾಹಿನಿಯೊಂದಿಗೆ ಹಂಚಿಕೊಂಡರು.
ಧೂಳಪ್ಪ ಇಟಗಿ ಅವ್ರಿಗೆ, ಧೂಳಪ್ಪ ಇಟಗಿ ಅವ್ರಿಗೆ, ಧೂಳಪ್ಪ ಇಟಗಿ ಅವ್ರಿಗೆ.
ಹಾಗೂ ಇದೇ ಸಂದರ್ಭದಲ್ಲಿ ಬಸಪ್ಪ ಕುದುರಿ, ಪ್ರಕಾಶ್ ಹಡಪದ್, ಸಂತೋಷ್ ಅಬ್ಬಾಯಿ, ಬಸನಿಂಗ್ ಪೆಂಟೇದ್, ಬಸವರಾಜ್ ಕುದುರಿ, ರವಿ ಚಿನ್ನಪ್ಪಗೌಡ್ರ, ಅಜಯ್ ಇಟಗಿ ಭಾಗಿಯಾಗಿದ್ದರು.
ಸರ್, ಮೊದಲಿಗೆ ತಮಗೆ ನಮಸ್ಕಾರ. ಬೈಲಹೊಂಗಲ ತಾಲೂಕಿನ ಒಕ್ಕಲ್ತನ ಹುಟ್ಟುವಳಿಯ ಪ್ರಾಥಮಿಕ ಸಹಕಾರಿ ಸಂಘದಿಂದ ನೀವು ಈಗಾಗಲೇ ಚುನಾಯಿತರಾಗಿ ಆಯ್ಕೆಯಾಗಿದ್ದೀರಾ. ಈ ಒಂದು ನೀವು ಮತದಾರ ಬಾಂಧವರಿಗೆ ಹೇಳಕ್ ಇಷ್ಟಪಡ್ತೀರಾ ನಮ್ಮ?
ಮೊದಲ ಮತದಾರರ ಪ್ರಭುಗಳಿಗೆ ನನ್ನ ಅನಂತ ಅನಂತ ಕೋಟಿ ಧನ್ಯವಾದಗಳು ಮೊದಲು ತಿಳಿಸ್ತೇನೆ.
ಓಕೆ. ಏನಾಗ್ತದೆ ಸರ್, ಈಗ ನಿಮಗೆ ಒಂದು ವಿಜಯಶಾಲಿ ಆಗಿದ್ದೀರಾ ಈ ಒಂದು ಚುನಾವಣೆ?
ಇದು ವಿಜಯಶಾಲಿ ಶ್ರೀಮಾನ್ ಮಹಾಂತೇಶ ದೊಡ್ಡಗೌಡ್ರ ಅವ್ರಿಗೆ ಸಲ್ಲತಕ್ಕದ್ದು, ಅವರ ದಿವಂಗತ ಅವರ ತಂದೆಯವರಿಗೆ ಸಲ್ಲತಕ್ಕದ್ದು, ಅವರ ತಂದೆಯವರಿಗೆ ಸಲ್ಲತಕ್ಕದ್ದು. ಅದರ ನಂತರ ಅವರಿಗೆ, ಮಹಾಂತೇಶ್ ದೊಡ್ಡಗೌಡರಿಗೆ, MLA ಅವರಿಗೆ ಈ ಸಲ್ಲತಕ್ಕದ್ದು ನನ್ನ ಗೆಲುವು.
ದೊಡ್ಡಗೌಡರಿಗೆ ಧನ್ಯವಾದಗಳು ತಿಳ್ಸಕ್ಕೆ ಇಷ್ಟಪಡ್ತೀರಾ?
ದೊಡ್ಡಗೌಡರು.
ಬಾಂಧವರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ? ನಿಮ್ಮ ಬೆಂಬಲಿಸಿದ ಮತದಾರ
ನನ್ನ ಬೆಂಬಲಿಸಿದಂತ ಮತದಾರರಿಗೆ ತುಂಬಾ ಧನ್ಯವಾದಗಳು ಹೇಳ್ತೇನೆ. ಯಾಕಂದ್ರೆ ನನ್ನ ವಯಸ್ಸಿಗೆ ತಕ್ಕ ನಾನು ಇದಾಗಬಾರ್ದಾಗಿತ್ತು. ನನ್ನ ಎಲ್ಲರೂ ಮತದಾರ ಪ್ರಭುಗಳು ನನ್ನ ಎತ್ತಿ ಹಿಡಿದಿದ್ದಾರ. ಅವರಿಗೆ ಕೋಟಿ ಕೋಟಿ ಧನ್ಯವಾದಗಳು ತಿಳಿಸಕ್ ನಾನು
ಈ ಒಂದು ಪೆನಲ್ ಬರ್ತದೆ ನಿಮ್ಗೆ ನಿರೀಕ್ಷೆ ಇತ್ತ ಅಥವಾ ಹೇಗಿತ್ತು ಸರ್?
ಇತ್ತು.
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 ನಮ್ಗೆ ಬರ್ತಾ
ಬರ್ತೈತೆ ಅಂತ ಇತ್ತು. ಆದ್ರೂ ಅದು ಇಲೆಕ್ಷನ್ ಒಟ್ಟ ಆಗಬಾರ್ದಾಗಿತ್ತು. ಏನೋ ಒಂದು ದುರ್ದೈವ ಸಂಗತಿಯಿಂದ ಅದು ಇಲೆಕ್ಷನ್ ಆಯ್ತು.
ಎಲೆಕ್ಷನ್.
ಆದ್ರೂ ಮತದಾರ ಪ್ರಭುಗಳು ನಮ್ಮನ್ನೇ ಎತ್ತಿ ಹಿಡಿದ್ರು.
Okay sir.